Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂದ್ಕೊಂಡಿರ್ತೀನಿ. ಮೊದಲನೇದಾಗಿ ಎಲ್ರಿಗೂ ಆಯುಧ ಪೂಜೆ ಹಬ್ಬದ ಶುಭಾಶಯಗಳು. ವಿಡಿಯೋ ಮಾಡ್ಕೊಂಡಿದ್ದೆ, ಬಟ್ ಅಪ್ಲೋಡ್ ಮಾಡೋದಕ್ಕೆ ಡಿಲೇ ಆಯಿತು. ಸೊ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ, ಬೇಜಾರು ಮಾಡ್ಕೋಬೇಡಿ. ಇನ್ನು ಬೆಳಗ್ಗೆ ಎದ್ದಿದ್ದೆ, ಎಲ್ಲ ಸ್ನಾನ, ನಾನಂತೂ ಸ್ನಾನ ಎದ್ದಿದ ತಕ್ಷಣ ಮಾಡ್ಕೊಂಬಿಟ್ಟು ಬಟ್ಟೆ ವಾಶ್ ಎಲ್ಲ ಮಾಡಿ ಇಟ್ಕೊಂಡಿದ್ದೆ. ಇನ್ನು ಇವರಿಬ್ಬರದ್ದು ಗಾಡಿ ವಾಶ್ ಮಾಡ್ತಾಯಿದ್ರು ಕೆಳಗಡೆ. ಹಾಗೆ ನಾನು ತಿಂಡಿಗೆ ಟೊಮೊಟೊ ಬಾತ್ ಮಾಡೋಣ ಅಂತೇಳಿ ಈರುಳ್ಳಿ ಟೊಮೊಟೊ ಇದೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇನ್ನು ಅವರು ತೊಳೆದು ಬರೋ ಅಷ್ಟರಲ್ಲಿ ತಿಂಡಿ ರೆಡಿಯಾಗಿದ್ದರೆ ಬಂದ ತಕ್ಷಣ ತಿಂಡಿ ತಿಂದು ಸ್ನಾನ ಮಾಡ್ಕೊಬಿಡ್ತಾರೆ, ಪೂಜೆ ಮಾಡ್ಕೊಬಿಡೋಣ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಅವ್ರು ಬರೋ ಅಷ್ಟರಲ್ಲಿ ಗಾಡಿಯೆಲ್ಲ ವಾಶ್ ಮಾಡಿ ಬರೋ ಅಷ್ಟರಲ್ಲಿ ಒಂಬತ್ತುವರೆ ಹತ್ತು ಗಂಟೆ ಹಾಗೆ ಹೋಯಿತು. ಇನ್ನು ಟೈಮ್ ಆಯ್ತಲ್ಲ, ಏನಿದ್ರೆ ಎರಡು ಗಂಟೆ ಮೇಲೆ ಪೂಜೆ ಮಾಡೋಣ ಅಂದ್ಕೊಂಡು ಸುಮ್ಮನಾದ್ವಿ. ಇನ್ನು ಬಂದು ಸ್ನಾನ ಮಾಡಿ ಎಲ್ಲ ರೆಡಿ ಮಾಡ್ಕೊಂಬೋಣ, ಆಮೇಲೆ ಪೂಜೆ ಮಾಡೋಕ್ಕೆ ಸರಿಯಾಗುತ್ತೆ ಅಂತೇಳಿ ಅವರು ಸ್ನಾನ ಮಾಡಿ ಎಲ್ಲ ರೆಡಿ ಆದರು. ಮಗ ತಿಂಡಿ ತಿಂತಾಯಿದ್ದ, ಅವಳಿಗೂ ಸ್ನಾನ ಮಾಡಿಸಿದ್ದೆ. ಇನ್ನು ಅದೇ ರೆಡಿ ಮಾಡ್ಕೊಂಬಿಟ್ರೆ ಪೂಜೆಗೆ ತಕ್ಷಣಕ್ಕೆ ದೀಪ ಹಚ್ಬೋದು ಅಂತೇಳಿ ವಿಭೂತಿ ಮತ್ತು ಅರ್ಶಿನ ಕುಂಕುಮ ಹಚ್ಚೋದಕ್ಕೆಲ್ಲ ತಟ್ಟೆ ಕಲಸಿಟ್ಟಿದ್ದೆ. ಮಗಂಗೆ ಹಾಕೋದಕ್ಕೆ ಹೇಳಿದೆ, ಅವನೇ ಹಾಕೊಂಬಂದ ಎಲ್ಲದಕ್ಕೂ. ಇನ್ನು ಅವನು ವಿಭೂತಿ ಅರ್ಶಿನ ಕುಂಕುಮ ಹಚ್ಕೊಂಡು ಬರೋದ್ರೊಳಗಡೆ ಇನ್ನು ನಾನು ದೇವರಿಗೆ ಪೂಜೆ ಸಾಮಾನೆಲ್ಲ ರೆಡಿ ಮಾಡಿಕೊಂಡು ಕೆಳಗಡೆ ಪೂಜೆಗೆ ತಟ್ಟೆಗೆ ರೆಡಿ ಮಾಡ್ಕೊಂಬಿಟ್ರೆ ಸರಿಯಾಗುತ್ತೆ ಅಂತ ಅಂದ್ಕೊಂಡು ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಅಷ್ಟರಲ್ಲಿ ಟೂ ಓ ಕ್ಲಾಕ್ ಹಾಗೆ ಹೋಯಿತು. ಟೈಮ್ ಹೇಗೆ ಹೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ. ಮಗಳು ಕೂಡ ಇವತ್ತು ಮಲಗಿರಲಿಲ್ಲ, ಆಟಾಡ್ತಾನೆ ಇದ್ಲು. ಸೊ ಹಾಗಾಗಿ ನನಗೆ ಸ್ವಲ್ಪ ಟೈಮ್ ಸಿಕ್ತು. ಇಲ್ಲಾಂದರೆ ಅವಳಿಗೆ ಮಲಗ್ಸೋಕ್ಕೆ ನಾನು ಒಂದು ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡಬೇಕಾಗಿತ್ತು. ಮಲ್ಕೊಳ್ಳಿಲ್ಲ, ಇವತ್ತು ಆಟಾಡ್ತಾನೆ ಇದ್ಲು. ನಾನು ಇಲ್ಲಿ ಅಷ್ಟರಲ್ಲಿ ಎರಡು ಟೂ ಓ ಕ್ಲಾಕ್ ಆಯ್ತಲ್ಲ, ಪೂಜೆ ಮಾಡ್ಕೊಬೋಣ ಅಂತೇಳಿ ಇಲ್ಲಿ ಪೂಜೆ ಮಾಡಿ ಮುಗಿಸ್ಕೊಂಡು ಕೆಳಗಡೆ ಗಾಡಿಗಳಿಗೆ ಪೂಜೆ ಮಾಡೋಣ ಅಂತೇಳಿ ಮುಗಿಸ್ಕೊಂಡೆ. ಸೊ ನನ್ನ ಮಗಳದೊಂದು ಪುಟಾಣಿ ಸೈಕಲ್ ಇತ್ತು, ಅದನ್ನು ಕೂಡ ಇಲ್ಲೇ ಪೂಜೆ ಮಾಡಿ ಮುಗಿಸ್ಕೊಂಡೆ. ಇನ್ನು ಕೆಳಗಡೆ ಹೋಗಿ ಗಾಡಿಗಳಿಗೆ ಏನು ಕೂಡ ಹಾಕಿರಲಿಲ್ಲ, ಅವರು ವಾಶ್ ಮಾಡಿ ಇಟ್ಟಿದ್ರಷ್ಟೇ. ಸೊ ಅವ್ರು ಅರ್ಶಿನ ಕುಂಕುಮ ಹಚ್ತಾಯಿದ್ರು. ಅಷ್ಟರಲ್ಲಿ ನಾನು ಹೂಗಳನ್ನ ಹಾಕ್ಕೊಟ್ಬಿಟ್ರೆ ಬೇಗ ಪೂಜೆ ಮುಗಿಯುತ್ತೆ ಅಂತೇಳಿ ನಾನು ಹೂಗಳನ್ನೆಲ್ಲ ಗಾಡಿಗಳಿಗೆ ಕಟ್ತಾಯಿದ್ದೆ. ಇನ್ನು ನನ್ನ ಮಗಳಂತೂ ಕೆಳಗಡೆ ಬರೋದೇ ಮಣ್ಣು ಕಲ್ಲಲ್ಲೇ ಆಟಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಸ್ಟಾಪ್ ಮಾಡು ಅಂದರೆ ಮಾಡೋದೇ, ನಿಲ್ಲಿಸು ಅಂದರೆ ನಿಲ್ಲಿಸೋದೇ ಇಲ್ಲ. ಸೊ ಹಾಗಾಗಿ ಇನ್ನು ಅವಳು ನೋಡ್ಕೊಳಕ್ಕೆ ಒಬ್ಬರು ಬೇಕು. ಮಗ ಸ್ವಲ್ಪ ಹೊತ್ತು ನೋಡ್ಕೋತಾ ಇದ್ದ, ಅವನಿಗಂತೂ ಅವಳು ಸುಮ್ಮನೆ ಕಿರ್ಚ್ತಾ ಇದ್ಲು, ಅವ್ನು ಹಿಡ್ಕೊಂಡ್ರೆ ಸಾಕು ಕಿರ್ಚ್ತಾ ಇದ್ಲು. ಸೊ ಬೇಡ ಅಂತೇಳಿ ನೀವೇ ಪೂಜೆ ಮಾಡ್ಕೊಳ್ರಿ ಅಂತೇಳಿ ನಾನು ಅವಳು ನೋಡ್ಕೋತಾ ಇದ್ದೆ. ಇನ್ನು ಅವ್ರು ಪೂಜೆಗೆ ಸ್ಟಾರ್ಟ್ ಮಾಡಿ ಗಂಟೆ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡೋದೇ ತಟ್ಟೆ ಮುಂದೆ ಹೋಗಿ ಕೂತ್ಕೊಂಡ್ಬಿಟ್ಲು. ಸೊ ಹಾಗಾಗಿ ನನಗೂ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಈಸಿ ಆಯಿತು. ಇನ್ನು ಇದನ್ನು ಮುಗಿಸ್ಕೊಂಡು ನಾವು ಮಗಳಿಗೆ ಚಿಕ್ಕವಳಿದ್ದಾಗ ಕಾಲು ಮುರಿ ಹಾಕಿದ್ದೆ, ಮತ್ತು ಚೇಂಜೇ ಮಾಡಿರಲಿಲ್ಲ. ಸೊ ಅವಳಿಗೆ ಕಾಲು ಚೈನ್ ತೊಗೊಬೋಣ ಅಂಥೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ನವರತ್ನ ಜ್ಯುವೆಲ್ರೀಸ್ ಅಂತ ನಾವು ಯಾವಾಗಲೂ ಅಲ್ಲೇ ತೊಗೊಳ್ಳೋದು, ಅಲ್ಲಿಗೆ ಹೋಗಬೇಕು ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಹಾಗಾಗಿ ಇಲ್ಲಿ ಪೂಜೆ ಮಾಡಿ ಮುಗಿಸ್ಕೊಂಡು ಒಂದು ಅರ್ಧ ಗಂಟೆನಾದ್ರೂ ಇರಬೇಕಲ್ಲ, ಸೊ ಅರ್ಧ ಗಂಟೆ ಇದ್ಬಿಟ್ಟು ಆಮೇಲೆ ಅಲ್ಲಿ ಹೋಗಿ ಊಟ ಎಲ್ಲ ಮುಗಿಸ್ಕೊಂಡು ಹೋಗಿ ಚೈನ್ ತಂದುಬಿಡೋಣ ಅಂಥೇಳಿ ಹೊರಟ್ವಿ. ಇನ್ನು ಅಲ್ಲಿ ಹೋಗೋದು ಆಯಿತು, ಒಂದು ಫೋರ್ ಓ ಕ್ಲಾಕ್ ಅಷ್ಟು ಆಯಿತು. ಅಲ್ಲಿಗೆ ಹೋಗಿ ಚೈನೆಲ್ಲ ನೋಡಿದ್ವಿ. ಅಂದರೆ ಇನ್ನು ನಮ್ಮನೆಯವರಾದರೂ ನಾವು ಫುಲ್ ನಾನು ಸಿಂಪಲಾಗಿ ತೊಗೊಳ್ಳೋಣ, ಒಂದು ನಾಲ್ಕು ಗೆಜ್ಜೆ ಇರೋದು ಅಂತ ಅಂದ್ಕೊಂಡು ಹೋದೆ. ಚಿಕ್ಕ ಮಕ್ಕಳಲ್ವ, ಫುಲ್ ಗೆಜ್ಜೆ ಇರೋದೇ ಚೆನ್ನಾಗಿರುತ್ತೆ. ಇನ್ನು ಅವಳು ಸ್ಕೂಲ್ಗೆ ಹೋಗೋ ತನಕ ಅಷ್ಟೇ ಈ ಥರದ್ದು ಹಾಕ್ಕೊಳ್ಳೋದು. ಆಮೇಲೆ ಸ್ಕೂಲ್ ಸ್ಟಾರ್ಟ್ ಆದರೆ ಹಾಕ್ಕೊಳ್ಳೋದಕ್ಕೆ ರಿಸ್ಟ್ರಿಕ್ಷನ್ ಇರುತ್ತೆ. ತೊಗೊಂಬಿಡು ಫುಲ್ ಗೆಜ್ಜೆದೆ ಅಂತೇಳಿ ಫುಲ್ ಗೆಜ್ಜೆದೆ ನೋಡಿದ್ವಿ. ಇಷ್ಟು ಅವಳ ಸೈಜಿಗಿರೋ ಅಂಥದ್ದು ಒಂದು ಕರೆಕ್ಟಾಗಿರೋದೊಂದು ಸಿಕ್ತು. ಸುಮಾರು ನೋಡಿದ್ವಿ, ಬಟ್ ಸೈಜ್ ಬೇಕಲ್ಲ, ಸೈಜ್ ಆಗೋಂಥದ್ದು ಒಂದೇ ಸಿಕ್ಕಿದ್ದು. ಅದು ನಮ್ಮ ಹತ್ರ ಹಾಕ್ಸ್ಕೊಳ್ಳೋಕೆ ಹಠ ಮಾಡ್ತಾಯಿದ್ಲು ಅಂತೇಳಿ ಅವ್ರ ಹತ್ರನೇ ಹಾಕಿಸ್ಬಿಟ್ವಿ. ಮತ್ತು ಅವ್ರ ಹತ್ರ ಕಟ್ಟಿಂಗ್ ಪ್ಲೇಯರಲ್ಲಿ ಚೆನ್ನಾಗಿ ಟೈಟೆಲ್ಲ ಮಾಡ್ತಾರೆ ಅಂತೇಳಿ ಅವ್ರ ಹತ್ರ ಹಾಕ್ಸಿದ್ವಿ. ಮತ್ತು ಇನ್ನೊಂದು ಏನಂದರೆ, ನನ್ನ ಮನೆಯವ್ರಿಗೆ ಲಾಸ್ಟ್ ಟೈಮ್ ಅವ್ರ ಹತ್ರ ಹೋದಾಗ ಕೈಗೆ ಒಂದು ಸಿಲ್ವರ್ದು ಬಳೆ ಮತ್ತು ಕತ್ತಿಗೆ ಮದಿರಾ ಡಿಸೈನ್ದು ಚೈನ್ ಕೇಳಿದ್ವಿ. ಆ ಡಿಸೈನ್ಸ್ ಅವಾಗ ಇರಲಿಲ್ಲ, ಬಟ್ ಈಗ ಹೋದಾಗಿತ್ತು. ಸೊ ನೋಡಿ, ಕೈಗೆ ಬಳೆ ಹಾಕೊಂಡಿದ್ರಲ್ಲ ಅದೇನೆ. ಸೊ ಇದ್ದಾಗ ತಗೊಬೋಣ ಅಂತೇಳಿ ತರಿಸಿಟ್ಟಿದ್ರು. ಲಾಸ್ಟ್ ಟೈಮ್ ಕೇಳಿದ್ವಿ, ಹಾಗಾಗಿ ತರಿಸಿಟ್ಟಿದ್ರು. ಸೊ ಅವ್ರ ಕೈಗೆ ಎರಡು ಮೂರು ಹಾಕಿ ನೋಡಿದ್ರು, ಯಾವುದೂ ಸೈಜ್ ಆಗ್ತಿಲ್ಲ, ಇದೊಂದು ಆಯಿತು. ಸೊ ಅವ್ರು ಅದಕ್ಕೆ ಹಾಕೋಕ್ಕಿಂತ ಮುಂಚೆನೇ ವೆಯ್ಟೆಲ್ಲ ಚೆಕ್ ಮಾಡಿಬಿಟ್ಟು ಪ್ರೈಸೆಲ್ಲ ಹೇಳ್ಬಿಟ್ಟು ಹಾಕ್ಕೊಳ್ಳಿ, ಆಮೇಲೆ ಬೇಕಾದ್ರೆ ಸೋಪ್ ಹಾಕಿ ಬಿಚ್ಬೋದು ಅಂತೇಳಿ ಕೈಗೆ ಹಾಕೊಂಬಿಟ್ರು. ಇನ್ನು ಸೋಪ್ ಹಾಕಿ ಮನೆಗೆ ಹೋಗಿ ಬಿಚ್ಕೊಂಡ್ರಾಯ್ತು ಬೇಕು ಅಂದರೆ ಅಂತೇಳಿ. ಸೊ ಹಾಗಾಗಿ ಕಲೆ ಕೈಗೆ ಹಾಕೊಂಬಿಟ್ಟಿದ್ರಲ್ಲ, ತೆಗಿಯೋಕೆ ಹೋಗಲಿಲ್ಲ. ನೋಡಿ, ಇದೊಂದು ಮದಿರಾ ಡಿಸೈನ್ದು ಚೈನು ಡೈಲಿ ವೇರ್ಗೆ ಇರಲಿ ಅಂತ ಹೇಳಿ ತೊಗೊಂಡ್ವಿ. ಎಲ್ಲ ಸೇರಿ ಆಯಿತು ಒಂದು ಸಿಕ್ಸ್ಟೀನ್ ತೌಸಂಡ್ ಮೇಲಾಯಿತು. ಸೊ ಅಲ್ಲಿ ಒಂದು ಆಫರ್ ನಡೀತಾ ಇತ್ತು, ಅಂದರೆ entire Karnataka coupon lucky drip ಅಂತೇಳಿ ಇತ್ತಂತೆ. ಸೊ ಅದು ಕೂಪನ್ ಎರಡು ಕೂಪನ್ ಸಿಕ್ತು ನಮಗೆ. ಆ ಕೂಪನ್ನು ತೊಗೊಂಡು ಅಲ್ಲಿ ಲಕ್ಕಿ ಡ್ರಿಪ್ ಒಳಗಡೆ ಗೋ ಗೋಲ್ಕ ಇರುತ್ತೆ, ಆ ಕೂಪನ್ನ ತೆಗ್ದು ಅಲ್ಲಿಗೆ ಹಾಕ್ಬಿಟ್ಟು ಐದನೇ ತಾರೀಕಿನ ಲಕ್ಕಿ ಡ್ರಿಪ್ ಇರುತ್ತೆ, ನಿಮಗೆ ಫೋನ್ ಮಾಡ್ತಾರೆ ಬಂದರೆ ಅಂತ ಹೇಳಿದ್ರು. ಸೊ ಅದನ್ನು ತೊಗೊಂಡು ಇನ್ನು ಮನೆಗೆ ಬಂದ್ವಿ. ಅಷ್ಟರಲ್ಲಿ ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ಸೊ ಇಷ್ಟೇ ಗೈಸ್ ಇವತ್ತನ್ನು ವೀಡಿಯೋದಲ್ಲಿ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದು. ಸೊ ಯಾರೆಲ್ಲ ಪ್ಲೀಸ್ ವೀಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಕಮೆಂಟ್ ಮಾಡಿ. ಮತ್ತೆ ಮತ್ತೊಂದು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ take care and bye bye.